ಜಂಟಿ ಕ್ರಿಯಾ ಸಮಿತಿಯಿಂದ ಡಿಸೆಂಬರ್ 30ರಂದು ಮುಷ್ಕರ ಮಾಡುತ್ತಿದ್ದೇವೆ, ಶಾಂತಣ್ಣ ಮುಳವಾಡ್ ಹೇಳಿಕೆ. ಇಂದು ಗದಗ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ನಾವು ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ನಮಗೆ ಸುಮಾರು 38 ತಿಂಗಳಿನಿಂದ ಅರಿಯರ್ಸ್ ನೀಡಿಲ್ಲ ಹಾಗೂ ಒಂದು ವರ್ಷದಿಂದ ವೇತನ ಪರಿಷ್ಕರಣೆಯಾಗಿಲ್ಲ. ದಿನಾಂಕ 30-12-2024ರವರೆಗೂ ನಾವು ಸರ್ಕಾರಕ್ಕೆ ಗಡುವು ನೀಡುತ್ತೇವೆ. ಸರ್ಕಾರ ನಮ್ಮ ಬೇಡಿಕೆಗೆ ಮನ್ನಣೆ ನೀಡದೆ ಹೋದರೆ ನಾವು ಸರ್ಕಾರದ ವಿರುದ್ಧ ಹೋರಾಟ ಮಾಡುತ್ತೇವೆ. ಇದಕ್ಕೆ ಸಾರ್ವಜನಿಕರಿಗೆ ತೊಂದರೆ ಆದರೆ ಅದಕ್ಕೆ ಸರ್ಕಾರ ಹಾಗೂ ಆಡಳಿತ ಮಂಡಳಿ ನೇರ ಹೊಣೆ ಎಂದು ತಿಳಿಸಿದರು. ಕ್ಯಾಮರಾಮ್ಯಾನ್ ಜಗದೀಶ್ ಜೊತೆ ಅಶೋಕ್ ಹೂಗಾರ್, NKS TV4 news, Gadag.
ಸಾರಿಗೆ ಸಂಸ್ಥೆಗಳ ಜಂಟಿ ಕ್ರಿಯಾ ಸಮಿತಿ ವತಿಯಿಂದ ದಿನಾಂಕ 31-12-2024ರಂದು ಇಡೀ ರಾಜ್ಯಾದ್ಯಂತ ನಾವು ಮುಷ್ಕರವನ್ನು ಹಮ್ಮಿಕೊಳ್ಳುವ ಕುರಿತು, ಮುಷ್ಕರವನ್ನು ಯಾಕೆ ಹಮ್ಮಿಕೊಂಡಿವಿ ಅಂದ್ರೆ, ಸರ್ಕಾರಗಳು 38 ತಿಂಗಳು ಅರಿಯರ್ಸ್ ಕೊಡಬೇಕಾಗಿತ್ತು ನಮ್ಗೆ. 1-1-20ರಿಂದ ಅಗ್ರಿಮೆಂಟ್ ಆಗೋಯ್ತು. ಅದು ಮುಂದೆ ಫೆಬ್ರವರಿ 23ನೇ ಇಶ್ಯೂ ಒಳಗಾತು. ಅದರ ಪ್ರಯುಕ್ತ 38 ತಿಂಗಳು ಅರಿಯರ್ಸ್ ಇನ್ನು ಮಠ ಹಿಂದೆ ಹೋದ ಸರ್ಕಾರನೂ ಕೊಡಲಿಲ್ಲ, ಈಗ ಆಳುವಂತ ಸರ್ಕಾರನೂ ಕೊಡಲಿಲ್ಲ. ಒಂದೇದ್ದು. ಎರಡನೇದು, ನಮ್ದು ಮತ್ತೆ ವೇತನ ಪರಿಷ್ಕರಣೆ ಆಗಬೇಕಾಯ್ತು. 1-1-24ರಿಂದ ಸುಮಾರು 12 ತಿಂಗಳಾಯ್ತು, ಅದನ್ನು ಕೊಡ್ತಾ ಇಲ್ಲ. ನಾವು ಈ 12 ತಿಂಗಳೊಳಗೆ ಸಾಕಷ್ಟು ಸಾರಿ ಸಾರಿಗೆ ಮಂತ್ರಿಗಳಿಗೆ, ಆಮೇಲೆ ಇಲ್ಲಿ ನಮ್ಮ ಸಂಸ್ಥೆಯಲ್ಲಿ ಇರುವಂತ ವ್ಯವಸ್ಥಾಪಕ ನಿರ್ದೇಶಕರಿಗೆ ಹಾಗೂ ಮುಖ್ಯಮಂತ್ರಿಗಳಿಗೆ ಸಾಕಷ್ಟು ಸಾರಿ ಮನವಿ ಕೊಟ್ವಿ. ಮನವಿ ಕೊಟ್ಟರು ಯಾಕೋ ಸರ್ಕಾರ ಹಾಗೂ ಆಡಳಿತ ವರ್ಗ ನಮ್ಮ ಮನವಿಯನ್ನು ಸ್ವೀಕಾರ ಮಾಡಿ ನಮಗೆ ಸ್ಪಂದಿಸ್ತಾ ಇಲ್ಲ. ಆ ಒಂದು ದಿಶೆಯಿಂದ ಸಾಕಷ್ಟು ಈಗ ರಾಜ್ಯ ಸರ್ಕಾರಕ್ಕೆ ಹಾಗೂ ನಮ್ಮ ನೌಕರಿಗೆ ಸುಮಾರು ವ್ಯತ್ಯಾಸ ಐತೆ, ಪಗಾರ ವೇತನ ವ್ಯತ್ಯಾಸ ಇರುವುದರಿಂದ.
ಸಲ ಒತ್ತಾಯಪೂರ್ವಕವಾಗಿ ಅವರಿಗೆ ಮನವಿಯನ್ನು ಕೊಟ್ಟಿದ್ದೀವಿ, ಅವರಿಗೆಲ್ಲ ಭೇಟಿಯಾಗಿದ್ದೀವಿ. ಹಾಗಾಗಿ ಅದರ ಪ್ರಯುಕ್ತ ಇವತ್ತು ಅದರ ವಿವರವನ್ನ ಶಾಂತ
ಮನಮೋಹನ್ ಸಿಂಗ್.
ಹಾ ಎಸ್, ಪ್ರಥಮವಾಗಿ ನೀವು ಹೇಳ್ತೀನಿ.
ಸರ್, ನಾನೇ ಹೇಳ್ತೀನಿ. ದೇಶವನ್ನು ಆರ್ಥಿಕವಾಗಿ ದಿಗ್ಗಜ ಎನಿಸುವಂತೆ ಆರ್ಥಿಕ ಸಂಕಷ್ಟದಿಂದ ದೂರ ಮಾಡಿದ, ಮಾತಿಗಿಂತ ಕೃತಿ ಮೇಲು ಎಂಬಂತೆ ಸನ್ಮಾನ್ಯ ದಿವಂಗತ ಮನಮೋಹನ್ ಸಿಂಗ್ ರವರು ಆರ್ಥಿಕ ಅಭಿವೃದ್ಧಿಯ ರೂವಾರಿ, ಅಪರೂಪದ ರಾಜಕಾರಣಿ, ದೂರದೃಷ್ಟಿ ಉಳ್ಳ ಸದೃಢ ಭಾರತ ಮತ್ತು ಕಟ್ಟಲು ತಮ್ಮನ್ನು ತಾವೇ ಅರ್ಪಿಸಿ ಕಾಯ ವಾಚ ಮನಸ್ಸಿನಿಂದ ಇಡೀ ಭಾರತ ದೇಶವನ್ನು ಇಡೀ ಪ್ರಪಂಚದಲ್ಲಿಯೇ ಎದ್ದು ಕಾಣುವಂತೆ ಮಾಡಿದ ಶ್ರೀಯುತ ಮನಮೋಹನ್ ಸಿಂಗ್ ರವರಿಗೆ ಹಾಗೂ ಜಾಗತೀಕರಣ ಉದಾರೀಕರಣ ಮಾಡಿದ ಪರಿಣಾಮ ವಿದೇಶಿ ಬಂಡವಾಳ ಭಾರತ ದೇಶಕ್ಕೆ ನೇರವಾಗಿ ಬಂಡವಾಳ ಹರಿದು ಬರಲು ಕಾರಣೀಭೂತರಾಗಿ ಹಾಗೂ ನಮ್ಮನ್ನಷ್ಟೇ ಅಲ್ಲ, ಅಮೆರಿಕ ದೇಶವನ್ನು ಸಹ ಆರ್ಥಿಕ ಸಂಕಷ್ಟದಿಂದ ದೂರ ಮಾಡಿದ ದೂರದೃಷ್ಟಿಯಲ್ಲಿ ರೂವಾರಿ, ಅಲ್ಲಿಯ ಬರಾಕ್ ಒಬಾಮ ಅವರು ಸಹ ಅವರನ್ನು ವಿಶ್ವಗುರು ಎಂದು ಹೊಗಳಿದ್ದಾರೆ ಎಂದು ಮತ್ತು ನಮ್ಮ.